ಬಿಸಿಯೂಟ ಕಾರ್ಯಕರ್ತೆಯರಿಗೆ ರೂ 15,000 ಮಾಸಿಕ ಸಂಬಳ, ಇಎಸ್ಐ, ಪಿಎಫ್ ನೀಡಿ ಇತರ ಸಮಸ್ಯೆಗಳನ್ನು ನಿವಾರಿಸುವಂತೆ ಒತ್ತಾಯಿಸಿ ಅಕ್ಷರ ದಾಸೋಹ ಬಿಸಿಯೂಟ ಕಾರ್ಯಕರ್ತೆಯರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ನಡೆಸಿದರು.
ಹೋರಾಟಕ್ಕೆ, ಬಿಸಿಯೂಟ ಕಾರ್ಯಕರ್ತೆಯರ ಹೋರಾಟಕ್ಕೆ AITUC, AITUC. ಕೆಂಬಾವುಟದ ಹೋರಾಟಕ್ಕೆ, ಕೆಂಬಾವುಟದ ಹೋರಾಟಕ್ಕೆ. ಕನಿಷ್ಠ 15,000 ಸಂಬಳ, ಕನಿಷ್ಠ 15,000 ಸಂಬಳ, ಉದ್ಯೋಗ ಭದ್ರತೆ, ಇರುವ ರಜೆ, ಇರುವ ರಜೆ. ಇಂಕ್ಲಾಬ್.
ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಫೆಡರೇಷನ್ ಅಧ್ಯಕ್ಷ ಜಿ ರಘು ಅವರು ಮಾತನಾಡಿ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ರೂ 15,000 ಮಾಸಿಕ ಸಂಬಳ, ಇಎಸ್ಐ, ಪಿಎಫ್ ನೀಡಿ ಇತರ ಸಮಸ್ಯೆಗಳನ್ನು ನಿವಾರಿಸುವಂತೆ ಒತ್ತಾಯಿಸಿದ್ದಾರೆ.
ಈಗಾಗಲೇ ಅಕ್ಷರದಾಸೋಹ ಜಿಲ್ಲಾ ಫೆಡರೇಷನ್ ವತಿಯಿಂದ ಇವತ್ತು ಚಿಕ್ಕಮಗಳೂರಲ್ಲಿ ಏನು ಶಾಲೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಹೆಣ್ಣುಮಕ್ಕಳನ್ನ ಎಲ್ಲ ಶಾಲೆಯಲ್ಲಿ ಬಂದ್ ಮಾಡಿ ಇವತ್ತು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಈ ಬಿಸಿ ಊಟದಲ್ಲಿ ಸುಮಾರು 23 ವರ್ಷಗಳ ಸತತವಾಗಿ ದುಡಿತಕ್ಕಂಥ ಹೆಣ್ಣುಮಕ್ಕಳಿಗೆ ಇವತ್ತು ಕನಿಷ್ಠ ವೇತನ ಕೊಡಲು ಇವತ್ತು ಸರ್ಕಾರಗಳು ವಿಫಲವಾಗಿದ್ದಾವೆ. ಉದಾಹರಣೆಗೆ ಈ ಯೋಜನೆ ಬಂದಿದ್ದು ಯಾಕಪ್ಪ ಅಂತಂದರೆ 60% ಕೇಂದ್ರ ಸರ್ಕಾರ, 40% ರಾಜ್ಯ ಸರ್ಕಾರ ಅಂತ. ಏನು 1,000 ರೂಪಾಯಿ ಸಂಬಳ ಇದ್ದಂಥ ಸಂದರ್ಭದಲ್ಲಿ 60% ಏನು ಕೇಂದ್ರ ಸರ್ಕಾರ ಕೊಡ್ತೋ 600 ರೂಪಾಯಿ ಅಲ್ಲಿಗೆ ನಿಲ್ಸ್ಕೊಂಡು ಅದ್ರ ಮುಂದೆ ಸಹ ಒಂದು ರೂಪಾಯಿ ಕೂಡ ಹೆಚ್ಚಿನ ಕೊಡಲು ಸಾಧ್ಯವಾಗಲಿಲ್ಲ. ಉಳಿದು ಈಗ ಇವತ್ತಿನ ಸಂಬಳ ಅವರಿಗೆ 3,600 ಮತ್ತು 3,700 ಅಂತಕ್ಕಂಥದ್ದು ಇದೆ. ಏನು ಇವತ್ತು 60% ಕೇಂದ್ರ ಸರ್ಕಾರ ಕೊಡಬೇಕಾಯ್ತು. ನಾವು ಕೂಡ ನಿರೀಕ್ಷೆ ಮಾಡಿದ್ದು ಮೊನ್ನೆ ಕಳೆದ ಬಾರಿ ಇದು ಬಜೆಟ್ ಮಾಡಿದಂಥ ಸಂದರ್ಭದಲ್ಲಿ ಹೆಚ್ಚುವರಿ ಮಾಡ್ಬೋದು, ಹಾಗಾಗಿ ಒತ್ತಾಯನೂ ಕೂಡ ಮಾಡಿದ್ದು, ಈ ಜಿಲ್ಲೆಯ MP ಅವ್ರನ್ನು ಕೂಡ ಒತ್ತಾಯ ಮಾಡಿದ್ದು, ದಯಮಾಡಿ ನೀವು ಕೇಂದ್ರ ಬಜೆಟ್ನಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ 60%ನ್ನು ಹೆಚ್ಚಿಸಲಿಕ್ಕೆ ಮಾನ್ಯ ನಮ್ಮ ಸಚಿವರುಗಳಿಗೆ ಮನವಿ ಮಾಡಿ ಅಂತಕ್ಕಂಥದ್ದು ಕೂಡ ಗಮನಕ್ಕೆ ತಂದಿದ್ದು. ಆದರೆ ಒಂದು ಪೈಸಾ ಕೂಡ ಇವತ್ತು ಹೆಚ್ಚು ಮಾಡಲು ಸಾಧ್ಯವಾಗಲಿಲ್ಲ. ಅಂದರೆ ಕೇಂದ್ರ ಸರ್ಕಾರಕ್ಕೆ ಏನು ಈ ಹೆಣ್ಣು ಮಕ್ಕಳೇನು ಓಟ್ ಹಾಕಿಲ್ವಾ? ಈ ರಾಜ್ಯದಲ್ಲಿರ್ತಕ್ಕಂಥ, ಈ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಸಾಕಷ್ಟು ಓಟ್ನ ಹಾಕಿದ್ದಾರೆ, ಮತ ಹಾಕಿ ನಿಮ್ಮನ್ನು ಗೆಲ್ಸಿ ಕಳಿಸಿದ್ದಾರೆ. ಅವ್ರ ಕೆಲಸನ ಮಾಡಲು ನೀವು ವಿಫಲರಾಗಿದ್ದೀರಿ ಅಂತಂದ್ರೆ ಇವತ್ತು ನೀವು ಈ MPಗಳು ಕೂಡ ಸಂಪೂರ್ಣ ವಿಫಲರಾಗಿದ್ದೀನಿ ಅನ್ನೋದಕ್ಕೆ ಅದಕ್ಕೇನು ಎರಡು ಉದಾಹರಣೆ ಇಲ್ಲ. ಅದೇ ರೀತಿಯಲ್ಲಿ ಈಗ ಬರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 7ನೇ ತಾರೀಕು, ಮಾರ್ಚ್ 7ನೇ ತಾರೀಕು ಬಜೆಟ್ ಮಂಡನೆ ಮಾಡ್ತೀವಿ ಅಂತ. ಇವರು ಒಂದು ಯೋಜನೆಗಳನ್ನ ಹಾಕಿದ್ರು. ಏನಪ್ಪ ಅಂತಂದ್ರೆ 6ನೇ ಗ್ಯಾರಂಟಿ ಅನ್ನತಕ್ಕಂಥದ್ದು, ಏನು ಬಿಸಿಯೂಟ ಹೆಣ್ಣು ಮಕ್ಕಳಿಗೆ ಸಂಬಳವನ್ನು ಹೆಚ್ಚು ಮಾಡ್ತೀವಿ ಅನ್ನತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರೇ ಬೆಳಗಾವಿಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿ ಹೋಗಿದ್ರು. ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಈಗ ನಾವು 7ನೇ ತಾರೀಕು ಮಾಡ್ತಕ್ಕಂಥ ಬಜೆಟ್ನಲ್ಲಿ ಈ ಹೆಣ್ಣು ಮಕ್ಕಳಿಗೆ ಕನಿಷ್ಠ 15,000 ರೂಪಾಯಿ ಸಂಬಳವನ್ನು ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಇಡೀ ರಾಜ್ಯದಲ್ಲಿ ಜಿಲ್ಲಾವಾರು ಇವತ್ತು ಚಳುವಳಿಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ವಿ ಆಯಾ ಜಿಲ್ಲೆಗಳಲ್ಲಿ. ಈ ಚಳುವಳಿ ಇಲ್ಲಿಗೆ ನಿಲ್ಲಲ್ಲ, ಮುಂದಿನ ದಿನಗಳಲ್ಲಿ ದೊಡ್ಡ ರಾಜ್ಯ ಮಟ್ಟದಲ್ಲಿ ಹೋರಾಟ ನಡೆಯುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ 5 MLAಗಳಿಗೆ ನಾವು ಒಂದು ಮನವಿ ಮಾಡ್ತೀವಿ, ಹಿಂದಿನ ಸರ್ಕಾರ ಏನು ಹೆಣ್ಮಕ್ಳಿಗೆ ಸಂಬಳ ಜಾಸ್ತಿ ಮಾಡಿಲ್ಲ ಅಂತ ನಾವೆಲ್ಲ ಬಿಸಿ ಊಟದವರು ಅದನ್ನ ತಿರಸ್ಕಾರ ಮಾಡಿ ಬಿಜೆಪಿ ಸರ್ಕಾರವನ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಓಟ್ ಕೊಟ್ಟಿದ್ದು. ಯಾಕೆ ಅದನ್ನ ಇವತ್ತು ಅವ್ರನ್ನ ಕೇಳಿದ್ದು ನಮ್ಗೆ ರೈಟ್ಸ್ ಇದೆ ಅಂತಂದ್ರೆ, ನಿಮಗೆ ಓಟ್ ಕೊಟ್ಟು ಗೆಲ್ಸಿದ್ದೀವಿ ನಾವು. ಆಗಿದ್ದಾಗ ನೀವು ಸಂಬಳವನ್ನು ಹೆಚ್ಚು ಮಾಡಲಿಲ್ಲ ಅಂತಂದ್ರೆ ನಿಮ್ಮ ವಿರುದ್ಧ ಚಳುವಳಿ ಕೂಡ ಖಂಡಿತ ಅನ್ನತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಅವರು ಮಾತನಾಡಿ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ನ್ಯಾಯ ಸಿಗುವವರೆಗೂ ನಾವು ಈ ಜಾಗ ಬಿಟ್ಟು ಕದಲುವುದಿಲ್ಲ, ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದರು.
ಏನು ಬಿಸಿಯೂಟ ಕಾರ್ಯಕರ್ತರಿಗೆ ಸರ್ಕಾರ 6ನೇ ಗ್ಯಾರಂಟಿಯನ್ನು ಕೊಡ್ತೀವಿ ಅಂತ ಹೇಳಿ 2 ವರ್ಷಗಳ ಕಾಲದಿಂದ ಸಿದ್ದರಾಮಯ್ಯನವರ ಸರ್ಕಾರ ಏನು ಅವರಿಗೆ ವಂಚಿಸ್ತಾ ಇದೆ, ಇದನ್ನು ಖಂಡಿಸಿ ನಾವು ಅಹೋರಾತ್ರಿ ಚಳುವಳಿಯನ್ನು ಮಾಡ್ತಾ ಇದ್ದೇವೆ. ಜಿಲ್ಲೆಯ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಶಾಲಾ ಮಕ್ಕಳ ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮದ ಏನು ಅಡುಗೆ ಮಾಡ್ತಕ್ಕಂಥ ಕಾರ್ಯಕರ್ತರಿದ್ದಾರೆ, ಇವರಿಗೆ ಇವತ್ತು ಕೇವಲ 3,600 ರೂಪಾಯಿಗಳನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ 3,000 ರಾಜ್ಯ ಸರ್ಕಾರದ್ದು, 600 ರೂಪಾಯಿ ಕೇಂದ್ರ ಸರ್ಕಾರದ್ದು. ಇವತ್ತು ಕಾನೂನುಬದ್ಧವಾಗಿ ರಾಜ್ಯ ಸರ್ಕಾರ 40%, ಕೇಂದ್ರ ಸರ್ಕಾರ 60% ಕೊಡಬೇಕು ಅಂತ ನಿಬಂಧನೆ ಇದ್ರೂ ಸಹ ಇಲ್ಲಿವರೆಗೆ ಕೇಂದ್ರ ಬಿಜೆಪಿ ಸರ್ಕಾರ ಕೇವಲ 600 ರೂಪಾಯಿಗಳನ್ನು ಕೊಟ್ಟುಕೊಂಡು ಇವತ್ತು ಜನರನ್ನ ಮೋಸ ಮಾಡ್ತಕ್ಕಂಥದ್ದನ್ನ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಅವರು ಕೊಡಲಿಲ್ಲ ಈ ಬಜೆಟಲ್ಲಿ. ಹಾಗಾಗಿ ಅಟ್ಲೀಸ್ಟ್ ಸಿದ್ದರಾಮಯ್ಯನವರಾದರೂ ಏನು ಕೊಟ್ಟಂಥ 6ನೇ ಗ್ಯಾರಂಟಿಯನ್ನು ಜಾರಿಗೊಳಿಸಬೇಕು ಅಂತ ಒತ್ತಾಯಿಸಿ ಇವತ್ತು ನಾವು ಅಹೋರಾತ್ರಿ ಚಳವಳಿಯನ್ನು ಮಾಡ್ತಾ ಇದ್ದೇವೆ.
ನಾವು ಸುಮಾರು 23 ವರ್ಷದಿಂದ ಈ ಬಿಸಿ ಊಟ ಕಾರ್ಯಕರ್ತರಾಗಿ ಕೆಲಸ ಮಾಡಿ ನಾವು ಸೇರ್ಬೇಕಾದ್ರೆ ಬರೀ 300 ರೂಪಾಯಿ ಸಂಬಳ ಇತ್ತು ನಮಗೆ. ಸಂಬಳ ಈಗ ಬರೀ 3700 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದವರು 3000, ಕೇಂದ್ರ ಸರ್ಕಾರದವರು ಬರೀ 6600 ರೂಪಾಯಿ ದುಡ್ಡು ಕೊಡ್ತಿದ್ದಾರೆ. ನಮಗೆ ಈ ಸಂಬಳ ನಮ್ಗೆ ಯಾವ ಯಾವ ಕಡೆನೂ ನಮಗೆ ಸಾಗಲ್ಲ. ಈಗ ದುಬಾರಿ ಎಲ್ಲ ದುಬಾರಿ ಆಗಿರೋದ್ರಿಂದ ನಮಗೆ ಅಮೌಂಟ್ ಸಾಲ್ತಾ ಇಲ್ಲ. ಮತ್ತು ಬಿಸಿ ಊಟದಲ್ಲಿ ಈಗ ಕೆಲಸಗಳು ಹೆಚ್ಚು ಒತ್ತಡ ಆಗ್ತಾ ಇದೆ. ಹಾಲು ಕೊಡಬೇಕು, ಕ್ಷೀರಭಾಗ್ಯ ಯೋಜನೆ ಅಂತ ಬಂತು, ಮೊಟ್ಟೆ ಸುಲಿಯೋದು, ಪ್ರತಿಯೊಂದು ಕೆಲಸ ಮಾಡಬೇಕು. ಬೆಳಗ್ಗೆ 10 ಗಂಟೆಗೆ ಹೋದರೆ 4 ಗಂಟೆ ಆಗುತ್ತೆ ನಾವು ಮನೆಗೆ ಬರೋದು. ತುಂಬಾ ನಮಗೆ ಕಷ್ಟ ಆಗ್ತಾ ಇದೆ. ಬೇಕಾದ ಸರಿ ಬೆಂಗಳೂರು ಚಲೋ ಹಲವಾರು ಚಳವಳಿಗಳು ಮಾಡ್ಕೊಂಬಂದ್ರೂ ನಮಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಯಾವ ಸಹಕಾರನೂ ಕೊಟ್ಟಿಲ್ಲ. ಒಂದು ವೇತನನೂ ಮೊನ್ನೆ ಬಜೆಟ್ ಆಯಿತು, ಬಜೆಟಲ್ಲಿ ಒಂದು ಬಿಸಿ ಊಟನೇ ಕೊನೆಗಳಿಸ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಒಂದು ರೂಪಾಯಿನೂ ನಮಗೆ ಸಂಬಳ ಜಾಸ್ತಿ ಮಾಡಿಲ್ಲ. ಆ ತೀರ್ಮಾನಕ್ಕೋಸ್ಕರ ನಾವು ಜಿಲ್ಲಾ ವಾರು ಏನು ಮಾಡಿದೀವಿ ಅಂತಂದರೆ 3 ದಿನ ಅಹೋರಾತ್ರ ಚಳುವಳಿನೂ ಹಮ್ಮಿಕೊಂಡಿದ್ದೀವಿ. ಈ ಅಹೋರಾತ್ರ ಚಳುವಳಿಗೆ ನಮ್ಮ ಸವಲತ್ತನ್ನು ಅವ್ರು ಈಡೇರಿಸಲಿಲ್ಲ ಅಂದರೆ ಮುಂಬರದ ದಿನಗಳಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ನಾನು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ.
ಪ್ರತಿಭಟನೆಯಲ್ಲಿ ಲತಾ, ಇಂದೂಮತಿ, ಚಂದ್ರಮ್ಮ, ಲಕ್ಷ್ಮೀದೇವಿ, ಪ್ರೇಮ, ಲೀಲಾವತಿ, ಶಮಿತ್ ಬಾನು, ವೇದ, ಶೋಭಾ, ಸ್ವಪ್ನ, ಅಮಿತಾ, ಮಂಜುಳಾ, ನಾಗಮಣಿ, ಗ್ರೇಸಿ, ಪುಷ್ಪಾವತಿ, ಸುನಂದ, ಗೀತಾ, ತಹಸೀನ್, ಯಶೋಧ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.